ಬಾಗಲಕೋಟೆಯಲ್ಲಿ ಕಾವೇರುತ್ತಿದೆ ಲೋಕಸಭೆ ಚುನಾವಣೆಯ ಸಮರ. ಕಾಂಗ್ರೆಸ್ಗೆ ಸಂಯುಕ್ತ ಪಾಟೀಲ್ ಅಭ್ಯರ್ಥಿ ಫಿಕ್ಸ್. ದೆಹಲಿ ಸ್ಕ್ರೀನಿಂಗ್ ಕಮಿಟಿಗೆ ತಲುಪದ ವೀಣಾ ಕಾಶಪ್ಪನವರ್ ಹೆಸರು. ವೀಣಾ ಕಾಶಪ್ಪನವರ್ ಕಣ್ಣೀರಿಗೆ ಕರಗದ ಕಾಂಗ್ರೆಸ್ ಹೈಕಮಾಂಡ್. ವೀಣಾ ಪತಿ ಹುಣಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸಿಡಿಮಿಡಿ. ಆಕ್ರೋಶ ಹೊರಹಾಕಿ ಕೆಂಡಾಮಂಡಲ. ಮುಳುಗಡೆ ಕೋಟೆ ನಾಡಲ್ಲಿ ಶುರುವಾಯಿತು ಸಂಯುಕ್ತ ಪಾಟೀಲ್ ವರ್ಸಸ್ ಪಿಸಿ ಗದ್ದಿಗೌಡರ್ ವಾರ್. ಇನ್ನೇನಿದ್ದರೂ ಮತಭೇಟಿಯ ಲೆಕ್ಕಾಚಾರ ಅಷ್ಟೇ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆಗೆ ದಿನಗಣನೆ ಬಾಕಿ ಉಳಿದಿದ್ದು, ಈಗಾಗಲೇ ಬಿಜೆಪಿಯಿಂದ ಸಂಸದ ಪಿಸಿ ಗದ್ದಿಗೌಡರ್ಗೆ ಐದನೇ ಬಾರಿ ಅಖಾಡಕ್ಕೆ ಇಳಿಯಲು ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿ ಪ್ರಚಾರಕ್ಕೆ ಹಾದಿ ಸುಗಮ ಮಾಡಿದ್ದರೆ, ಕೈಪಡೆಯಲ್ಲಿ ಟಿಕೆಟ್ಗಾಗಿ ಸಂಯುಕ್ತ ಪಾಟೀಲ್, ವೀಣಾ ಕಾಶಪ್ಪನವರ್, ಅಜಯ್ ಕುಮಾರ್ ಸರ್ನಾಯಕ್, ರಕ್ಷಿತಾ ಈಟಿ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಆದರೆ ಇದೀಗ ಬಸವನ ಬಾಗೇವಾಡಿ ಶಾಸಕ ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ರಿಗೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಅಳೆದು ತೂಗಿ ಟಿಕೆಟ್ ಫಿಕ್ಸ್ ಮಾಡಿದ್ದಾರೆ. ಟಿಕೆಟ್ ಹೆಚ್ಚಿನ ನಿರೀಕ್ಷೆಯಲ್ಲಿದ್ದ ವೀಣಾ ಕಾಶಪ್ಪನವರವರಿಗೆ ಟಿಕೆಟ್ ತಪ್ಪಿದ್ದು, ವೀಣಾ ಕಾಶಪ್ಪನವರ್ ಕಣ್ಣೀರು ಹಾಕಿದ್ರೆ ಪತಿ ಹುನಗುಂದದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಕೂಡ ಕೆಂಡಾಮಂಡಲವಾಗಿದ್ದಾರೆ. ಆದರೂ ಕರಗಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು. ವೀಣಾ ಬೆಂಬಲಿಗರು ಬಾಗಲಕೋಟ್, ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದ್ರು ಕೂಡ ಟಿಕೆಟ್ ಸವಾಲ್ ಅಂತ್ಯವಾಗಿದೆ. ಮುಂದಿನ ನಡೆಗಾಗಿ ವೀಣಾ ಕಾಶಪ್ಪನವರ್ ಬೆಂಬಲಿಗರು ಇಂದು ಬಾಗಲಕೋಟೆಯಲ್ಲಿ ಸಭೆ ಕೂಡ ಕರೆದಿದ್ದಾರಂತೆ. ಅಂತೆ ಕಂತೆ ಏನೇ ಇದ್ರೂ ಈಗ ಮುಕ್ತಾಯವಾಗಿದ್ದು, ಬಾಗಲಕೋಟೆ ಗೆಲ್ಲಲು ಕೈ ಕಮಲ ಕಸರತ್ತು ನಡೆಸಿವೆ. ಇತ್ತ ಪಿಸಿ ಗದ್ದಿಗೌಡರ್ ಕ್ಷೇತ್ರದ ನಾನಾ ಭಾಗಗಳಲ್ಲಿ ಕಾರ್ಯಕರ್ತರನ್ನ, ಮುಖಂಡರನ್ನ ಭೇಟಿಯಾಗುತ್ತಿದ್ದರೆ, ಇತ್ತ ಸಂಯುಕ್ತ ಪಾಟೀಲ್ ಕೂಡ ಕ್ಷೇತ್ರದ ತುಂಬಾ ಸಂಚಲನ ಮೂಡಿಸಿದ್ದು ಸುಳ್ಳಲ್ಲ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.